ಬೇರೆ ಬೇರೆ ತಾಲೂಕಲ್ಲಿ ಪ್ರಚಾರ ಆಗಿದೆ. ಒಟ್ಟಾರೆ ಒಳ ಮೀಸಲಾತಿ ವಿಚಾರದಲ್ಲಿ ಇತ್ತೀಚೆಗೆ ಏನು ಆಗಸ್ಟ್ ಒಂದರಂದು ಸುಪ್ರೀಂ ಕೋರ್ಟ್ ಏನು ತೀರ್ಪು ಬಂತು, ಇಡೀ ಮೀಸಲಾತಿ ವಿಚಾರದಲ್ಲಿ ರಾಜ್ಯ ಸರ್ಕಾರಕ್ಕೆ ಸ್ವಇಚ್ಛೆಯಿಂದ ತೀರ್ಮಾನ ತಗೊಳ್ಳೋದಕ್ಕೆ ಶಿಫಾರಸು ಕೆಲವು ನಿರ್ದೇಶನ ಕೊಟ್ಟಿದೆ ಸುಪ್ರೀಂ ಕೋರ್ಟ್. ಅದರ ಭಾಗವಾಗಿಯೇ ಸಿದ್ದರಾಮಯ್ಯ ಸರ್ಕಾರ, ಸ್ಪೆಷಲಿ ಸಿದ್ದರಾಮಯ್ಯ ಸರ್ಕಾರ ಅಧಿಕಾರಕ್ಕೆ ಬಂದಾದ್ಮೇಲೆ ಒಳ ಮೀಸಲಾತಿ ಏನು ವಿಚಾರ ಇದೆ, ನಾವು ಖಂಡಿತವಾಗಿ ಜಾರಿ ಮಾಡ್ತೀವಿ. ಮತ್ತೆ ಸಮಪಾಲು ಸಮಬಾಳು ಸಾಮಾಜಿಕ ನ್ಯಾಯ ಅಂತ ಮಾತಾಡುವಂತ ಸಿದ್ದರಾಮಯ್ಯ ಅವರು ಈಗಾಗಲೇ ಸ್ನೇಹಿತರಿಗೆ ಒಂದು ವಿಚಾರ ನಾನು ನೆನಪು ಮಾಡಿಕೊಳ್ಳಲು ಇಷ್ಟಪಡ್ತೀನಿ. ಹೋದ ಪೀರಿಯಡ್ ಅಲ್ಲಿ ಇಡೀ ದಲಿತ ಸಮುದಾಯ, ಎಸ್ಪೆಷಲಿ ಮಾದಿಗ ಸಮುದಾಯ, ಇಡೀ ಕಾಂಗ್ರೆಸ್ ಸರ್ಕಾರನ ಹೀನಾಯವಾಗಿ ಸೋಲಿಸಿದ್ದಂತೆ ಇಡೀ ಕಡಿಮೆ ಸೀಟನ್ನ ಪಡೀತದೆ. ಒಟ್ಟಾರೆ ಒಳ ಒಳ ಮೀಸಲಾತಿ ಜಾರಿ ಮಾಡಿದ ಕಾಂಗ್ರೆಸ್ ಸರ್ಕಾರ ಅವಾಗ ಎಡವಿತ್ತು, ಪುನಃ ಎಡುವಂತ ಕೆಲಸ ಇವತ್ತು ಕೂಡ ಮಾಡ್ತಾ ಇದೆ. ಒಂದು ಕಡೆ ಇವತ್ತು ಕೇಂದ್ರ ಸರ್ಕಾರ ಯಾವುದೇ ಹೋರಾಟ ಇರಲಿಲ್ಲ, ಯಾವುದೇ ಚಳವಳಿ ಇರಲಿಲ್ಲ. ಆರ್ಥಿಕ ವರ್ಗದ ದುರ್ಬಲ ಇ ಡಬ್ಲ್ಯೂ ಎಸ್ ಏನು ದುರ್ಬಲ ಮೇಲ್ಜಾತಿಯವರಿಗೆ ಟೆನ್ ಪರ್ಸೆಂಟ್ ಮೀಸಲಾತಿನ ಜಾರಿಗೆ ತಂದರು. ಯಾವುದೇ ಹೋರಾಟ ಇಲ್ಲ ಅದಕ್ಕೆ, ಯಾರು ಕೇಳಿರ್ಲಿಲ್ಲ ಕೂಡ ಮೀಸಲಾತಿನ. ಎಷ್ಟು ಮಟ್ಟಿಗೆ ಇವತ್ತೇನಾಗಿದೆ ಅಂದ್ರೆ ಕನಿಷ್ಠ ಮೂವತ್ ನಲವತ್ತು ವರ್ಷದಿಂದ ಇವತ್ತು ಹೋರಾಟ ನಡೀತಾ ಇದೆ. ಒಳ ಮೀಸಲಾತಿ ಜಾರಿಗೆ ತರಬೇಕು, ಸಾಮಾಜಿಕ ನ್ಯಾಯ ಕೊಡ್ಬೇಕನ್ನೋ ಹೋರಾಟ ಇದೆ ನಿರಂತರವಾಗಿ. ಈ ದಲಿತ ಸಮುದಾಯದ ಎಲ್ಲ ಸಂಘಟನೆಗಳು ಒತ್ತಾಯ ಮಾಡ್ತಾ ಇದೆ. ಸಿದ್ದರಾಮಯ್ಯ ಸರ್ಕಾರಕ್ಕೆ ಇವತ್ತು ಒತ್ತಾಯ ಏನಪ್ಪಾ ಅಂದ್ರೆ, ಒಳ ಮೀಸಲಾತಿ ವಿಚಾರದಲ್ಲಿ ನಿಮ್ಮ ಏನು ನಿರ್ಲಕ್ಷ್ಯ ಏನಿದೆ, ನಿಮ್ಮ ವಿಫಲತೆ ಏನಿದೆ, ಇದು ಖಂಡಿತವಾಗಿ ಹೋರಾಟ ಸಮಿತಿಯ ಸಂಚಾಲಕರು ಎಲ್ಲರೂ ತೀವ್ರವಾಗಿ ಖಂಡಿಸೋದ್ ಜೊತೆಗೆ ಇವತ್ತು ರಾಯಚೂರು ಜಿಲ್ಲೆ ಸಂಪೂರ್ಣವಾಗಿ ಬಂದ್ ಮಾಡೋದ್ರ ಮೂಲಕ ಇವತ್ತು ಸಿಂಧನೂರಿನ ನಾಲ್ಕು ಸಾರಿ ಮೂರನೇ ತಾರೀಕು ಒಂದು ಗುರುವಾರ ದಿನ ಸಿಂಧೂರ್ ಬಂದ್ ಕರೆಯನ್ನ ಕೊಟ್ಟಿದ್ದೀವಿ ಬಂಧುಗಳೇ. ಈ ಬಂದು ಉದ್ದೇಶ ಇಷ್ಟೇ, ದಲಿತರ ಸಾಮಾಜಿಕ ನ್ಯಾಯಕ್ಕಾಗಿ, ಮಾದಿಗರ ಸಾಮಾಜಿಕ ನ್ಯಾಯಕ್ಕಾಗಿ ಈ ಹೋರಾಟ ಏನ್ ನಡೀತಾ ಇದೆ, ಖಂಡಿತವಾಗಿ ಇಲ್ಲಿನ ನಾಗರಿಕ ಬಂಧುಗಳು, ವ್ಯಾಪಾರಸ್ಥರು ಮತ್ತು ಒಂದ್ ಕಡೆ ಬಟ್ಟೆ ಅಂಗಡಿ, ಕಿರಾಣಿ ಅಂಗಡಿ, ಗಂಜು ವರ್ತಕರು ಮತ್ತೆ ಶಾಲೆ ಕಾಲೇಜು ವರ್ತಕರು ಎಲ್ಲ ಸಂಸ್ಥೆಗಳ ಮುಖಂಡರು ಈ ಬಂದನ್ನ ಬೆಂಬಲಿಸೋ ಜೊತೆಗೆ ಇದಕ್ಕ ಬೆಂಬಲಿಸಬೇಕು. ಬಂದನ್ನ ವ್ಯವಸ್ಥಿತವಾಗಿ ಬಂದ್ ಮಾಡುವ ರೀತಿಯಲ್ಲಿ ಇವತ್ತು ಹೋರಾಟ ಸಮಿತಿ ನಿರ್ಧಾರ ತಗೊಂಡಿದೆ. ಸುಮಾರು ಜನ ಇವತ್ತು ಈ ಇದರಲ್ಲಿ ಪತ್ರಿಕಾಗೋಷ್ಠಿಯಲ್ಲಿದ್ದಾರೆ. ಮುಖ್ಯವಾಗಿ ಆರ್ ಭುವನೇಶ್ವರ್ ಅವರು ತಮ್ಮ ಮಾತುಗಳನ್ನ ಆಡ್ಬೇಕಂತ ಕೇಳ್ಕೊಳ್ತೀನಿ.
ವರ್ಷಗಳ ನಂತರ ಮತ್ತೆ ಮುಲಾಕಾತ್ ಆಗ್ತಾ ಇದೆ. ಇದರ ಪರಿಣಾಮ ಹಿಂದೆ ಮಾಡಿದಂಥ ಕ್ರಾಂತಿಯ ಹೋರಾಟದ ಹೆಜ್ಜೆಗಳನ್ನು ಮತ್ತೆ ಪ್ರಾರಂಭ ಮಾಡೋಣ. ಚಳವಳಿಗಳನ್ನು ಸ್ವಲ್ಪ ಎತ್ತನೆ ಹೆಜ್ಜೆಗಳನ್ನು ಇಟ್ಕೊಂಡು ಹೋಗ್ತಾ ಇತ್ತು. ಅದೇ ರೀತಿ ನಮ್ಮ ಪತ್ರಕರ್ತ ಬಂಧುಗಳು ಸಹ ಅಂಥ ಕ್ರಾಂತಿಕಾರಕ ವಿಚಾರಗಳನ್ನು ಪತ್ರಿಕೆಯಲ್ಲಿ ಬಿಂಬಿಸದೆ ಸ್ವಲ್ಪ ಮೌನವಾಗಿತ್ತು. ತಿರ್ಗಾ ಮತ್ತೆ ಚಳವಳಿ ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನಲ್ಲಿ ಮತ್ತೆ ಪುನರ್ಚೇತನಗೊಳ್ತಾ ಇದೆ. ಗೆಳೆಯರೇ, ನಿಮಗೆಲ್ಲ ಗೊತ್ತಿರುವಂತೆ ಮುನ್ನೂರು ಮುನ್ನೂರ ಅರವತ್ತೈದು ದಿವಸಕ್ಕೆ ನಾಲ್ಕುನೂರು ಹೋರಾಟ ಮಾಡಿ ಜೈಲು ಸೇರಿರ್ತಕ್ಕಂಥ ಇತಿಹಾಸ ಇರ್ತಕ್ಕಂಥ ಈ ತಾಲೂಕಿನಲ್ಲಿ ಮತ್ತೆ ಹೋರಾಟ ಚಿಗುರೊಡೆಯುತ್ತಿದೆ. ಅದರ ಭಾಗವಾಗಿ ಇವತ್ತೇನು ಒಳ ಮೀಸಲಾತಿ ಜಾರಿ ಕುರಿತು ಸಂಘರ್ಷ ಏರ್ಪಟ್ಟಿದೆ. ಕಳೆದ ಮೂವತ್ತು ಮೂವತ್ತೈದು ವರ್ಷಗಳಿಂದ ಏನು ಮಾದಿಗ ಮೀಸಲಾತಿ ಸಮಿತಿ ಹೋರಾಟ ಮಾಡುತ್ತಾ ಹತ್ತಾರು ಜೀವಗಳನ್ನ ಬಲಿ ಕೊಟ್ಟಿದೆ. ಹತ್ತಾರು ಜನಗಳು ಊರು ನೆಲೆ ಬಿಟ್ಟು ಹೋರಾಟದ ಭಾಗವಾಗಿ ರಾಜ್ಯಾದ್ಯಂತ ಅಲಿತಾ ಇದ್ದಾರೆ. ಇನ್ನೂ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ನಮಗೆ ಯಾವುದೇ ರೀತಿಯ ಬದಲಾವಣೆ ಬರ್ತಾ ಇಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಈ ದೇಶದ ಸುಪ್ರೀಂ ಕೋರ್ಟ್, ಸಂವಿಧಾನದ ಅಡಿಯಲ್ಲಿ ನಡೀತಕ್ಕಂಥ ಸುಪ್ರೀಂ ಕೋರ್ಟು ಒಂದು ಅಭೂತಪೂರ್ವವಾದ ತೀರ್ಮಾನವನ್ನು ಕೊಟ್ಟಿದೆ. ಒಳ ಮೀಸಲಾತಿಯನ್ನು ಖಂಡಿತವಾಗಿಯೂ ಆಯಾ ರಾಜ್ಯಗಳು ತಮ್ಮ ಹಿಡಿತದ ಅಡಿಯಲ್ಲಿ ಇರ್ತಕ್ಕಂಥ ಈ ಕಾನೂನನ್ನು ಜಾರಿ ತರಬೇಕು ಅಂತ ಹೇಳಿದೆ. ಆದರೂ ಈ ಜಾತಿವಾದಿ ಮನಸ್ಸುಗಳು, ಈ ಒಂದು ಕೋಮುವಾದಿ ಮನಸ್ಸುಗಳು ಈ ಮೀಸಲಾತಿಯನ್ನ ಜಾರಿ ಮಾಡೋದಕ್ಕೋಸ್ಕರ ಮೀನಾಮೇಷ ಎಣಿಸ್ತಾ ಇದ್ದಾವೆ. ಬಂಧುಗಳೇ, ಹಿಂದೆ ನಾವೆಲ್ಲ ಹೋರಾಟ ಮಾಡಿದೀವಿ, ಮೀಸಲಾತಿ ಕೊಡಿ, ಇಲ್ಲ ಕುರ್ಚಿ ಖಾಲಿ ಮಾಡಿ ಅಂತ. ಇವತ್ತು ಆ ಘೋಷಣೆ ಸೂಕ್ತವಾಗಿದೆ, ನಿಮ್ ಯಾರಿಗೂ ಅಡ್ಡಿ ಆಗಿಲ್ಲ. ಇವತ್ತು ಸುಪ್ರೀಂ ಕೋರ್ಟು ನಿಷ್ಕರುಣೆಯಿಂದ ಹೇಳಿದೆ, ಅವರಿಗೆ ಸಲ್ಲಬೇಕಾದ ನ್ಯಾಯ ಕೊಡಿ, ರಾಜ್ಯಗಳು ತೀರ್ಮಾನ ತೆಗೆದುಕೊಳ್ಳಿ, ಮೀಸಲಾತಿ ಜಾರಿ ಮಾಡಿ ಅಂತ. ಸಿದ್ದರಾಮಯ್ಯ, ಅನ್ನರಾಮಯ್ಯ, ಗ್ಯಾರಂಟಿ ರಾಮಯ್ಯ, ಅಹಿಂದ ನಾಯಕ ಅದು ಬರೋದಕ್ಕಿಂತ ಮುಂಚೆ ಮೊಸಳೆ ಕಣ್ಣೀರು ಸುರಿಸ್ತಾ ಇದ್ರು. ನಾವು ಮಾಡೇ ಮಾಡ್ತೀವಿ, ನಾವು ಕೊಟ್ಟೇ ಕೊಡ್ತೀವಿ, ನಿಮ್ಮನ್ನ ನಾವು ಆ ಮುಖ್ಯವಾಹಿನಿಗೆ ತರ್ತೀವಿ ಅಂತ ಹೇಳೋದ್ರ ಮೂಲಕ ಮೂಗಿಗೆ ತುಪ್ಪ ಹಚ್ತಕ್ಕಂಥ ಕೆಲಸ ಮಾಡ್ತಾ ಇದ್ರು. ಈಗಾಗಲೇ ಅವರಿಗೆ ದಾರಿ ಕ್ಲಿಯರ್ ಇದ್ರು ಸಹ ಇವತ್ತದನ್ನ ಜಾರಿ ಮಾಡೋದಕ್ಕೆ ಮೀನಮೇಷ ಎಣಿಸ್ತಾ ಇದ್ದಾರೆ. ಮತ್ತೆ ದಲಿತರನ್ನ ಒಡೆಯ ರೀತಿಯಲ್ಲಿ ದಲಿತ ನಾಯಕ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಒಂದು ಸಮಿತಿಯ ಅಧ್ಯಕ್ಷರನ್ನಾಗಿ ಮಾಡಿ ಮತ್ತು ಈ ಮೀಸಲಾತಿ ಹೋರಾಟವನ್ನು ದಿಕ್ತಪ್ಪಿಸ್ತಕ್ಕಂಥ ಒಂದು ಮನಸ್ಸಿಗೆ ಅವರು ಜಾರಿದ್ದಾರೆ. ಮೀಸಲಾತಿ ಜಾರಿ ಮಾಡ್ತಾ ಇಲ್ಲ. ನಿಮ್ಮ ಗ್ಯಾರಂಟಿಗಳಿಗೆ ನಾವು ಬೆಂಬಲವಾಗಿ ನಿಂತು ಕಳೆದ ನಲವತ್ತು ವರ್ಷದ ಅಹಿಂದ ನಾಯಕ ಈ ರಾಜ್ಯಕ್ಕೆ ಎರಡನೇ ಸಂಪೂರ್ಣ ಮುಖ್ಯಮಂತ್ರಿ ಆಗ್ಲಿ ಅಂತ ಬಯಸಿದ್ವಿ. ಆದ್ರೆ ನೀವು ನಮಗೆ ಕೊಡ್ತಾರೆ ನಮ್ಗೆ ಬರೀ ನೋವು. ಆ ಕಾರಣದಿಂದ ನಾವೇನು ಮೂರನೇ ತಾರೀಕಿಗೆ ಬಂದ್ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ಅತ್ಯಂತ ಯಶಸ್ವಿಯಾಗಿ ಸಂಪೂರ್ಣ ಬಂದ್ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಇದರ ಪರಿಣಾಮ ನೆಟ್ಟಿಗಿರಲ್ಲ. ಇವತ್ತು ಸಿಂಧನೂರಿನಿಂದ ಕರೆ ಕೊಡ್ತಾ ಇದೀವಿ. ಈ ತಿಂಗಳಲ್ಲ, ಮುಂದಿನ ತಿಂಗಳಲ್ಲ, ಮುಂದಿನ ತಿಂಗಳು ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಬರ್ತಾ ಇದ್ದಾವ. ಅದರ ರಿಸಲ್ಟ್ ಅನ್ನ ನಿಮಗೆ ತೋರಿಸ್ತೀವಿ. ನಾವು ಈ ಕಾಂಗ್ರೆಸ್ ಪಾರ್ಟಿ ಕಾಂಗ್ರೆಸ್ ಸರ್ಕಾರಕ್ಕೆ ತಕ್ಕ ಎಚ್ಚರಿಕೆ ಕೊಡ್ತಾ ಇದೀವಿ. ಆ ಕಾರಣದಿಂದ ನಮ್ಮ ಬಂಧು ಬಳಗಕ್ಕೆ ನಾನೊಂದು ಎಚ್ಚರಿಕೆ ಕೊಡ್ತೀನಿ. ಇವತ್ತೇನು ನಿಗಮ ಮಂಡಳಿ ಜಿಲ್ಲಾ ಪದಾಧಿಕಾರಿಗಳಾಗಿದ್ದೀರಿ, ನಮ್ಮ ಮಾದಿಗರ ಓಟನ್ನು ನಂಬಿ ಅಲ್ಲ ನೀವೇನು ಸೇವೆ ಮಾಡ್ತಾ ಇದ್ದೀರಿ. ಈ ಕೂಡಲೇ ಮೀಸಲಾತಿ ಜಾರಿಗೆ ಒತ್ತಾಯಿಸಿ ರಾಜ್ಯಾದ್ಯಂತ ಕಾಂಗ್ರೆಸ್ ಪಾರ್ಟಿಯಿಂದ ಹೊರಗೆ ಬರ್ತಕ್ಕಂಥ ಚಳವಳಿ ಮಾಡಬೇಕಾಗ್ತದೆ. ಅದಕ್ಕೆ ನೀವೆಲ್ಲ ಎಚ್ಚರದಿಂದ ಇರ್ಕಂತ ಈ ಮೂಲಕ ಕರೆ ಕೊಡ್ತಾ ಇದ್ದೀನಿ. ಹಾಗಂತ ನಾವು ಇನ್ನೊಂದು ಪಾರ್ಟಿಗೆ, ಕೋಮುವಾದಿ ಪಕ್ಷಕ್ಕೆ ಅಥವಾ ಜಾತಿವಾದಿ ಪಕ್ಷಕ್ಕೆ ನಾವು ಓಟ್ ಹಾಕ್ತೀವಿ ಅಂತ ಬೆದರಿಸ್ತಾ ಇಲ್ಲ. ಆದ್ರೆ ನಾವು ಓಟ್ ಹಾಕ್ತೇವೆ ಸುಮ್ಮನಿದ್ರು ಸಹ ಕಾಂಗ್ರೆಸ್ ಪಾರ್ಟಿ ಈ ರಾಜ್ಯದಲ್ಲಿ ನೆಲಕಚ್ತದೆ. ಆ ಕಾರಣದಿಂದಲಾದರೂ ನಮ್ಮಲ್ಲಿರ್ತಕ್ಕಂಥ ದಲಿತ ಮುಖಂಡರು, ಮಾದಿಗ ಮುಖಂಡರು ಸರ್ಕಾರಕ್ಕೆ ಎಚ್ಚರಿಕೆ ಕೊಡಬೇಕು. ನಮ್ಮ ಸಮುದಾಯ ಕೈ ತಪ್ತಾ ಇದೆ. ನೂರ ಮೂವತ್ತಾರು ಸೀಟ್ ಗೆಲ್ಲಿಸ್ತಕ್ಕಂಥ ಈ ಸಮಾಜ ನಮಗೆ ಕೈ ಕೊಟ್ರೆ ಮತ್ತೆ ಐವತ್ತು ಅರವತ್ತಕ್ಕೆ ನಾವು ಇಳಿತೀವಿ ಅಂತ ಹೇಳಿ ಮನದಟ್ಟು ಮಾಡ್ಬೇಕಾದ.
ಏನು K S R T C ಮತ್ತು ಏನು ವರ್ತಕರು, ಈ ಊರಿನಲ್ಲಿ ಎಲ್ಲ ಕಾಲೇಜು ಶಾಲೆಗಳು ಸ್ತಬ್ಧವಾಗಬೇಕು, ನಮ್ಮ ಬೇಡಿಕೆಗೆ ಸಹಕರಿಸಬೇಕು. ಇದು ಬಹುಜನರ ಬಹುದಿನಗಳ ನಿರೀಕ್ಷಿತ ಹೋರಾಟ. ಆ ಕಾರಣಕ್ಕೋಸ್ಕರ ಒಂದು ದಿವಸ ನಿಮಗೆ ತೊಂದರೆ ಆದರೂ ನಮಗೆ ಬೆಂಬಲಿಸಂತ ಈ ಮೂಲಕ ಕರೆ ಕೊಟ್ಟು ನನ್ನ ಎರಡು ಮಾತುಗಳನ್ನು.
ವರ್ಷಗಳಿಂದ ಏನು ನಮ್ಮ ಈ ಒಳ ಮೀಸಲಾತಿಗಾಗಿ ಹೋರಾಟ ಮಾಡ್ತಾ ಬಂದಿರತಕ್ಕಂಥ ಎಲ್ಲ ನಮ್ಮ ಸಂಘಟನೆಯ ಸಂಘಟಕರು ಈವರೆಗೂ ಕೂಡ ಈ ಒಂದು ಮೀಸಲಾತಿಗಾಗಿ ಹೋರಾಟ ಮಾಡಿದ್ದಾರೆ. ಏನು ಚುನಾವಣೆ ಮುನ್ನ ಸಿದ್ದರಾಮಯ್ಯ ಸಾಹೇಬರು ಏನು ನನ್ನ ಅಧಿಕಾರಾವಧಿಯಲ್ಲಿ ಈ ಒಂದು ಒಳ ಮೀಸಲಾತಿ ಜಾರಿ ಮಾಡೇ ಮಾಡ್ತೇನೆ ಅನ್ನುವಂಥ ಘೋಷಣೆ ಮಾಡುವುದರ ಮೂಲಕ ಅಂದು ನಾವೆಲ್ಲರೂ ನಮ್ಮ ಏನು ಈ ಸಮಾಜದ ಬಂಧುಗಳೆಲ್ಲರೂ ನಾವು ಕೂಡ ಆ ಒಂದು ಚುನಾವಣೆಯಲ್ಲಿ ಬೆಂಬಲಿಸಿದ್ದು, ಈಗಾಗಲೇ ಏನು ಚಂದ್ರಚೂಡ ಸಮಿತಿಯನ್ನು ಸಮಿತಿಯ ತಜ್ಞರು ಏನು ತಿರಣ ನಿರ್ಣಯ ತೆಗೆದುಕೊಂಡಿದ್ದಾರೆ, ಆ ಒಂದು ನಿರ್ಣಯದ ಪ್ರಕಾರ ಆಯಾ ರಾಜ್ಯಗಳಿಗೆ ಬಿಟ್ಟುಕೊಟ್ಟಿದ್ದಾರೆ. ಹೀಗಾಗಿ ಈ ಒಂದು ತಮ್ಮ ಅವಧಿಯಲ್ಲಿ ಈ ಒಂದು ಒಳ ಮೀಸಲಾತಿಯನ್ನು ಜಾರಿಗೆ ತರಬೇಕಾಗಿ ನಮ್ಮ ಈ ಒಂದು ಸಮಾಜದ ಪರವಾಗಿ ನಾನು ಒತ್ತಾಯಿಸುತ್ತೇನೆ. ಹಾಗೆಯೇ ನಮ್ಮ ಸಮಾಜದ ಬಂಧುಗಳು ಕೂಡ ನಾಳೆ ನಡೆಯುವ ಬಂದಿನಲ್ಲಿ ಎಲ್ಲರೂ ಶಿಸ್ತಿನಿಂದ ಸ್ವಯಂ ಸೇವಕರಾಗಿ ಕಾರ್ಯನಿರ್ವಹಿಸಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ, ಯಾರಿಗೂ ತೊಂದರೆ ಕೊಡದಂತೆ ನಮ್ಮ ಈ ಒಂದು ಮೀಸಲಾತಿ ಹೋರಾಟವನ್ನು ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ನಾನು ನಮ್ಮ ಸಮಾಜದ ಬಂಧುಗಳೆಲ್ಲರಲ್ಲಿ ಕೇಳಿಕೊಳ್ಳುತ್ತೇನೆ.
ದಿನಾಂಕ ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ರಾಯಚೂರು ಜಿಲ್ಲಾ ಬಂದ್ ಕರೆಯನ್ನು ಕೊಡಲಾಗಿದೆ. ಅಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸರ್ಕಲ್ನಿಂದ ಬೈಕ್ ಮುಖಾಂತರ ತಹಸೀಲ್ ಆಫೀಸಿಗೆ ಬಂದು ಅಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಮಾದಿಗ ಸಮುದಾಯದ ಹಿರಿಯರೆಲ್ಲ ಸೇರಿ ಮತ್ತು ಇಡೀ ಸಿಂಧನೂರು ತಾಲೂಕು ಎಲ್ಲ ನಗರದಲ್ಲಿರ್ತಕ್ಕಂಥ ಎಲ್ಲ ಮುಖ್ಯ ರಸ್ತೆಯಲ್ಲಿ ಮೆರವಣಿಗೆ ಮಾಡಿ, ತದಾದ ನಂತರ ಮತ್ತೆ ತಹಸೀಲ್ ಆಫೀಸಿನಲ್ಲೇ ಎಲ್ಲರೂ ಸೇರಿ ಅಲ್ಲಿ ಒಂದು ಬಹಿರಂಗ ಸಭೆಯನ್ನು ಮಾಡ್ತೇವೆ. ಅದ್ರ ಜೊತೆ ಜೊತೆಗೆ ನಗರದಲ್ಲಿ ಇರ್ತಕ್ಕಂಥ ವ್ಯಾಪಾರಸ್ಥರು ಮತ್ತು ವರ್ತಕರು ಮತ್ತು ಸಣ್ಣ ಪುಟ್ಟ ವ್ಯಾಪಾರಸ್ಥರು, ಎಲ್ಲ ವ್ಯಾಪಾರಸ್ಥರು ತಮ್ಮ ಅಂಗಡಿ ಮುಂಗಟ್ಟುಗಳನ್ನು ಮುಚ್ಚಿ ಸಹಕರಿಸಬೇಕಂತೇಳಿ ಈ ಮೂಲಕ ನಮ್ಮ ಹೋರಾಟ ಸಮಿತಿಯ ಸಂಚಾಲಕರು ಮತ್ತು ಕಾರ್ಯಕರ್ತರು ಎಲ್ಲರೂ ಸೇರಿ ಮನವಿ ಮಾಡ್ತೇವೆ. ತಮ್ಮ ಅಂಗಡಿ ಮುಂಗಟ್ಟುಗಳನ್ನು ಮುಚ್ಚಿ ಸಹಕರಿಸಬೇಕಂತೇಳಿ ಈ ಮೂಲಕ ನಮ್ಮ ಹೋರಾಟ ಸಮಿತಿಯ ಸಂಚಾಲಕರು ಮತ್ತು ಕಾರ್ಯಕರ್ತರು ಎಲ್ಲರೂ ಸೇರಿ ಮನವಿ ಮಾಡ್ತೇವೆ.